Jagalur ತಾಲೂಕಿನ ವಿವಿಧ ಗ್ರಾಮಗಳ ಕೆರೆಗಳಲ್ಲಿ ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ಶುಕ್ರವಾರ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಹಿರೇ ಅರಕೆರೆ, ಮುಷ್ಟಿಗರಹಳ್ಳಿ, ಗೋಡೆ, ಮರಿಕುಂಟೆ, ಅಸ್ಗೋಡು ಕೆರೆಗಳಿಗೆ ಸಿರಿಗೆರೆ ತರಳಬಾಳು ಬೃಹನ್ಮಠದ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಬಾಗಿನ ಅರ್ಪಿಸಿ ನಂತರ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಆಶೀರ್ವಚನ ನೀಡಿದರು.
ಪರಸ್ಸ ಮಹೇಶ್ವರಃ ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ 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 ತರಳಬಾಳು ಜಗದ್ಗುರು ಮರುಳ ಸಿದ್ದೇಶ್ವರ ಮಹಾಪ್ರಭು. ಸ್ವಲ್ಪ ಹಿಂದಕ್ಕೆ ಸರ್ಕಳ್ರಿ, ಹಿಂದಕ್ಕೆ ಸರ್ಕಳ್ರಿ, ಹಿಂದಕ್ಕೆ ಸರ್ಕಳ್ರಿ. ಅಲ್ಲಿ ಅಲ್ಲಿ ಶಾಸಕರಿಗೆ ಮತ್ತು ಮಾಜಿ ಶಾಸಕರುಗಳಿಗೆ ದಾರಿ ಮಾಡ್ಕೊಡ್ರಪ್ಪ. ಸ್ವಲ್ಪ ಈ ಕಡೆ ಬರ್ರಿ ಸರ್, ಸ್ವಲ್ಪ ಕೆಳಗೆ ಬರ್ರಿ, ಬರ್ರಿ ಸರ್, ಬರ್ರಿ ಬಿಡಿ.
ಇದೇ ವೇಳೆ ಮಾತನಾಡಿದ ಅವರು, ಆಡಳಿತ ಸರ್ಕಾರಗಳು ಜಾರಿಗೊಳಿಸಿರುವ ಯೋಜನೆಗಳು ಹಳ್ಳಿ ಜನರ ದುಡಿಮೆ ಪೂರಕವಾಗಲಿ. ಹಳ್ಳಿಯ ಜನರು ಮುಗ್ಧ ಮಕ್ಕಳಿದ್ದಂತೆ, ಶಿಕ್ಷಣದ ಕೊರತೆ ಇದ್ದರೂ ಬುದ್ಧಿಶಕ್ತಿ ಹೊಂದಿದ್ದಾರೆ. ಕೇಳದಿದ್ದರೂ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಅನುಮತಿ ನೀಡಿ ಬೀರು ಕೊಡದೆ ಪ್ರತಿ ವರ್ಷ ಅರವತ್ತು ಸಾವಿರ ಕೋಟಿ ಅನುದಾನ ಮೀಸಲಿಟ್ಟು ನೀರಾವರಿ ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸಿ ನೀರು ಕುಡಿ, ಐದು ವರ್ಷಗಳಲ್ಲಿ ರಾಜ್ಯವೇ ಸಂಪದ್ಭರಿತವಾಗುತ್ತದೆ ಎಂದು ಹೇಳಿದರು.
ಈಗ ಈ ಕೆರೆಗಳು ತುಂಬಿರೋದ್ರಿಂದ ಈ ಹೆಣ್ಮಕ್ಳು ಎಷ್ಟು ಖುಷಿ ಪಡ್ತಾ ಇದಾರೆ, ಹಾಗೇನೆ ಜಗಳೂರಿನ ಭೂಭಾಗದ ಭೂಮಾತೆ ಇವರಷ್ಟೇ ಬಹಳ ಸಂತೋಷ ಪಡ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡೆ. ಸುತ್ತ ಈಗ ಹಸಿರು ಹಸಿರಿನಿಂದ ಸಿಂಗಾರಗೊಂಡಿದೆ ಜಗಳೂರಿನ ತಾಲೂಕಿನ ಎಲ್ಲ ಜಮೀನುಗಳು ಹಸಿರಿನಿಂದ ಕಂಗೊಳಿಸ್ತಾ ಇದ್ದಾವೆ. ನೀವು ಬಿತ್ತು ಬೆಳಿತೀರಿ ನಿಮ್ಮ ಒಂದು ಭೂಮಿಯಲ್ಲಿ ಏನು ತುಂಬಾ ಏನು ಒಳ್ಳೆಯ ಭೂಮಿ ಇದೆಯಲ್ಲ, ಈ ಭೂಮಿಯಲ್ಲಿ ನೀವು ಮುತ್ತು ರತ್ನ ಬಿತ್ತಿ ಬೆಳಿತೀರಿ, ಅದು ಸಾಧ್ಯತೆ ಇದೆ. ಅದು ಅದು ಯಾವಾಗ ಸಾಧ್ಯ ಇದೆಲ್ಲ ಈಗ ಪಾಪ ನಮ್ಮ ಸಾಮಾನ್ಯ ಜನರಿಗೆ ಅವರ ಅವಶ್ಯಕತೆಗಳು ಬಹಳ ಕಡಿಮೆ, ಅವರ ಬೇಡಿಕೆಗಳು ಅವರಿಗೆ ಅವ್ರು ಖುಷಿ ಪಡಬೇಕು ಅಂದ್ರೆ ಬಹಳ ಸಣ್ಣ ಸಣ್ಣ ಕೇಳೋದೇನು, ಬರೀ ನೀರು ಕೇಳೋದಷ್ಟೇ. ನೀವು ಕೇಳದೇ ಇರೋದನ್ನು ಕೊಡ್ತೀರಿ ಸರ್ಕಾರದವರು. ಬಾರ್ ಅಂಡ್ ರೆಸ್ಟೋರೆಂಟ್ ನೆನಪೈತಲ್ಲ, ಅದು ಕೇಳದೇ ಇರೋದು, ಅದು ಬಾರ್ ಅಂಡ್ ರೆಸ್ಟೋರೆಂಟ್. ನೀವು ಕೇಳೋದು ನೀರು, ಬೀರಲ್ಲ, ನೀರು.
ಇದನ್ನ ನಮ್ಮೆಲ್ಲ ಸರ್ಕಾರಗಳು ಗಮನದಲ್ಲಿರಿಸಿಕೊಂಡು ಒಂದು ಶಾಶ್ವತವಾದಂಥ ಪರಿಹಾರವನ್ನ ಕಂಡ್ಕೋಬೇಕು. ಹಿರಿಯ ಶಾಸಕರಿಗೆ, ನಮ್ಮ ಇವರೆಲ್ಲ ಹಿರಿಯರು ಎಲ್ಲರಿಗೂ ಹೇಳೋದೇನು ಅಂದ್ರೆ, ನಮ್ಮ ಶಾಲೆಗಳಲ್ಲಿ ಸಂಗೀತ, ನೃತ್ಯ ಇದನ್ನು ಕಡ್ಡಾಯಗೊಳಿಸ್ಬೇಕು. ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಬೇಕು. ಆಗ ಸುಸಂಸ್ಕೃತ ಸಂವೇದನೆ ಈ ಮಕ್ಕಳಲ್ಲಿ ಉಂಟಾಗುತ್ತೆ ಅಂತ ನಮ್ಮ ಒಂದು ನಿರೀಕ್ಷೆ. ಇನ್ನು ಪೂರ್ವ ಪೂರೈಸ್ತಕ್ಕಂಥ ಒಂದು ಸಂವೇದನೆ ನಿಮಗೆ ಉಂಟಾಗಲಿ ಅಂತ, ರಾಜಕೀಯ ಧೋರಣೆಗೆ ಉಂಟಾಗಲಿ ಅಂತ ಹಾರೈಸ್ತೀವಿ. ಅದು ಯಾವಾಗ ಜನರ ಬಗ್ಗೆ ನಿಮಗೊಂದು ಕಾಳಜಿ ಇರುತ್ತೋ ತಾನೇ ತಾನೇ ಕಲಿಸ್ಕೊಟ್ಬಿಡುತ್ತಾರೆ. ಈ ಜಗಳೂರು ಏತ ನೀರಾವರಿ ಯೋಜನೆಯ ಅಡಿಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಗಳು ನಿಜವಾಗಿಯೂ ಇಡೀ ರಾಜ್ಯಕ್ಕೆ ಮಾದರಿಯಾಗಿವೆ. ಏತ ನೀರಾವರಿ ಯಶಸ್ವಿ ಆಗಲ್ಲ ಅನ್ನೋ ಒಂದು ತಪ್ಪು ಕಲ್ಪನೆ ಇತ್ತು. ಅದನ್ನು ಈ ಜಗಳೂರು ಮತ್ತು ಭರಮಸಾಗರ ಏತ ಜೋಡಿ ನೀರಾವರಿ ಯೋಜನೆಗಳು ಮತ್ತು ಚನ್ನಗಿರಿ ಈ ಒಂದು ತಪ್ಪು ಕಲ್ಪನೆ ನಿವಾರಣೆ ಮಾಡಿದೆ. ನಾವು ನಿನ್ನೆ ಮೊನ್ನೆ ತಾನೇ ನಾವು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ವಿ ಚನ್ನಗಿರಿದು. ನೀವು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಮಾತಾಡ್ಬೋದು. ನೀವು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ವಿ. ಅಲ್ಲೇನು ಒಂದು ಹದಿನೈದು ವರ್ಷದ ಹಿಂದೆ, ಹದಿನೈದು ಇಪ್ಪತ್ತು ವರ್ಷದಿಂದ ಮಂಜೂರು ಮಾಡಿಸ್ಕೊಟ್ವಲ್ಲ, ಬಹಳ ಕಷ್ಟ ಆಯ್ತು ಅದು ಮಂಜೂರು ಮಾಡಿಸೋದು. ನೂರ ಮೂವತ್ತು ಕೋಟಿ ರೂಪಾಯಿ ಅಷ್ಟೇ. ಜನರಿಗೆ ಆ ಶಕ್ತಿ ಇದೆ, ದುಡಿಯೋ ಶಕ್ತಿ ಇದೆ, ಆ ದುಡಿಮೆಗೆ ದಾರಿ ಮಾಡಿಕೊಡೋದು ಅಂತ ಒಂದು ಯೋಜನೆಗಳನ್ನ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಇದು ಬರೀ ಸಾವಿರದ ಇನ್ನೂರು ಕೋಟಿ. ಈಗ ಗ್ಯಾರಂಟಿ ಇದೆಯಲ್ಲ, ಅರವತ್ತು ಸಾವಿರ ಕೋಟಿ ಗ್ಯಾರಂಟಿ. ಈಗ ನೀವೆಲ್ಲ ಒಪ್ ಒಪ್ಪಿದ್ರೆ, ನೀವೆಲ್ಲರೂ ಒಪ್ಪಿ ಠರಾವು ಮಾಡಿದ್ರೆ ಆ ಗ್ಯಾರಂಟಿಗಳನ್ನ ರದ್ದು ಮಾಡಿ ಅರವತ್ತು ಸಾವಿರ ಕೋಟಿಯನ್ನ ವರ್ಷ ವರ್ಷ ನಾವು ನೀರ ಏತ ನೀರಾವರಿ ಯೋಜನೆಗೆ ಸದ್ಬಳಕೆ ಮಾಡ್ಕೊಳ್ರಿ ಅಂತ ನೀವು ಠರಾವು ಮಾಡಿಕೊಟ್ರೆ ಖಂಡಿತ ಸರ್ಕಾರ ಒಪ್ತಾರೆ ಅಂತ ಭಾವಿಸ್ತೀವಿ. ಇದೇನೇನೋ ಈ ವಿವಾದಗಳು ಮಾಡಬೇಡಿ. ನೀವೆಲ್ಲ ಒಪ್ತೀರಾ? ಅರವತ್ತು ಸಾವಿರ ಕೋಟಿ ಏನಿದೆಯೋ ಅದನ್ನ ಪ್ರತಿ ವರ್ಷ ಈ ಅರವತ್ತು ಸಾವಿರ ಕೋಟಿಯನ್ನ ಯಾವುದಕ್ಕೂ ಗ್ಯಾರಂಟಿಗೆ, ವಿದ್ಯುತ್ ಶಕ್ತಿ ಗ್ಯಾರಂಟಿ ಅಲ್ಲ, ಬಸ್ಸಿನ ಗ್ಯಾರಂಟಿ ಅಲ್ಲ, ಇನ್ನೊಂದು ಯಾವ ಯಾವ್ಯಾವ ಇದಾವಲ್ಲ ಅಕ್ಕಿ, ಅವೆಲ್ಲ ಬೇಡ. ಅವನ್ನೆಲ್ಲವನ್ನು ನೀವು ಒಪ್ಕೊಳ್ಳೋದಾದ್ರೆ, ನೀರಿನ ಗ್ಯಾರಂಟಿ ಕೊಡೋದಾದ್ರೆ ನಾವು ಎಲ್ಲ ಗ್ಯಾರಂಟಿ ವಾಪಸ್ ಕೊಡ್ತೀವಿ ಅಂತ ನೀವು ಹೇಳ್ಬೋದು ಅನ್ಸುತ್ತೆ.
ನೋಡಿ, ವರ್ಷ ವರ್ಷ ಒಂದೊಂದು ಸಾವಿರ ಒಂದೊಂದು ಏರಿಯಾದಲ್ಲಿ ಅಂದ್ರೆ ಅರವತ್ತು ಯೋ ನೀರಾವರಿ ಯೋಜನೆ ಮಾಡ್ಬೋದು. ಅರವತ್ತು ನೀರಾವರಿ ಅಂತಂದ್ರೆ ಅಲ್ಲಿಗೆ ಐದು ವರ್ಷಕ್ಕೆ ಎಷ್ಟಾಯ್ತು? ಮುನ್ನೂರು ಮುನ್ನೂರು ಯೋ- ಏತ ನೀರಾವರಿ ಆಗುತ್ತೆ. ಸಂಪತ್ ಭರಿತ ಆಗತ್ತೆ, ಇಡೀ ರಾಜ್ಯ ಸಂಪತ್ ಭರಿತ ಆಗತ್ತೆ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಐವತ್ತೇಳು ಕೆರೆ ತುಂಬಿಸುವ ಯೋಜನೆ ತರಳಬಾಳು ಭವನದಲ್ಲಿ ತಾಲೂಕಿನಲ್ಲಿ ನಡೆದ ಎರಡು ತರಳಬಾಳು ಹುಣ್ಣಿಮೆಯ ಕುರುಹುಗಳಾಗಿವೆ. ನೀರಾವರಿ ಯೋಜನೆ ಸಾಕಾರಗೊಳ್ಳಲು ಮೂರು ಶಾಸಕರು ಮತ್ತು ಮೂರು ಜನ ಮುಖ್ಯಮಂತ್ರಿಗಳು ಬದಲಾದರೂ ಅದೇ ಸಿರಿಗೆರೆ ಶ್ರೀಗಳು ಮಾತ್ರ ಒಬ್ಬರಾಗಿರೇ ಆಗಿರುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ. ಶಾಸಕ ಸ್ಥಾನ ಮಲ್ಲಿಗೆ ಹೂವಿನಂತೆ ಇಬ್ಬರು ಮುಡಿದು ಬಿಟ್ಟ ಮೇಲೆ ನಾನು ಮುಡಿಗೇರಿಸಿದೆ. ಭವಿಷ್ಯದಲ್ಲಿ ಯಾರು ಅದೃಷ್ಟವೋ ಗೊತ್ತಿಲ್ಲ ಎಂದು ಮಾಜಿ ಶಾಸಕರ ಹೇಳಿಕೆಗೆ ನಿದರ್ಶನ ನೀಡಿದರು.
ಯಾವ ರೀತಿ ಆಯ್ತು ಅಂತಕ್ಕಂಥದ್ದು ಇಬ್ಬರು ಹಿರಿಯ ಶಾಸಕರು ಈಗಾಗಲೇ ಹೇಳಿದ್ದಾರೆ. ಹೇಳ್ಬೇಕಾದ್ರೆ ಹೇಳ್ತಾ ಇದ್ರು ಅವರು, ತರಳುಬಾಳು ಹುಣ್ಣಿಮೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡಿಬೇಕಾದ್ರೆ ಇನ್ನೇನು ಒಂದು ದಿನ ಮಾತ್ರ ಬಾಕಿ ಇತ್ತು. ಅವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಪರಮ ಪೂಜ್ಯರು ತರಳುಬಾಳು ಹುಣ್ಣಿಮೆ ಆದಾದ ಕಡೆ ಏನಾದರೂ ಒಂದು ಮಠದ ಕುರುಹನ್ನು ಬಿಟ್ಟು ಹೋಗಿರ್ತಕ್ಕಂಥದ್ದು ತಮಗೆ ನಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಅದೇ ರೀತಿ ಹತ್ತೊಂಬತ್ ನೂರ ತೊಂಬತ್ತ ಎರಡು ತೊಂಬತ್ ಮೂರನೇ ಸಾಲಿನಲ್ಲಿ ನಡೆದಂತ ಜಗಳೂರಿನಲ್ಲಿ ನಡೆದಂತ ತರಳುಬಾಳು ಹುಣ್ಣಿಮೆಯ ನೆನಪಾಗಿ ಇವತ್ತು ತರಳುಬಾಳ ಕೇಂದ್ರ ಆಗಿದೆ. ಆದರೆ ಎರಡು ಸಾವಿರದ ಹದಿನೆಂಟರ ತರಳುಬಾಳು ಹುಣ್ಣಿಮೆ ನಾವು ನೀವೆಲ್ಲ ಮುಂದೆ ಬರ್ತಕ್ಕಂಥ ನಮ್ಮ ಮಕ್ಕಳು ಮರಿಗಳು ಸಹ ಸೋಡಾಕ್ಷರದಲ್ಲಿ ಬರೆದಿಡಂತ ಒಂದು ಹುಣ್ಣಿಮೆ ಅಂತ ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಈಗ ಮಾತನಾಡ್ತಾ ಇದ್ರು, ಶಾಸಕರಾಗಿದ್ವಿ, ನಂತರ ಅಧಿಕಾರ ರಾಮಚಂದ್ರಪ್ಪನವರು, ಮತ್ತೆ ಈಗ ನಾವು ಅನ್ನಂಥದ್ದು. ಆದ್ರೆ ನಾನು ಹೇಳ್ತಾ ಇದ್ದೀನಿ, ಮೂರು ಸರ್ಕಾರಗಳು ಈ ಯೋಜನೆ ಕಂಡಿದೆ, ಮೂವರು ನೀರಾವರಿ ಸಚಿವರನ್ನು ಈ ಯೋಜನೆ ಕಂಡಿದೆ, ಮೂವರು ಶಾಸಕರನ್ನು ಈ ಯೋಜನೆ ಕಂಡಿದೆ. ಆದ್ರೆ ಸ್ವಾಮೀಜಿಯವರೊಬ್ರೇ ಸ್ವಾಮಿ, ಸ್ವಾಮೀಜಿಯವರೊಬ್ರೇ. ಇದನ್ನು ನೀವು ತಾವೆಲ್ಲ ಚೆನ್ನಾಗಿ ನೆನ್ಪಿಟ್ಕೋಬೇಕು.
ಹಾಗಾಗಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರಪ್ಪ, ಮಾಜಿ ಶಾಸಕ ಎಚ್ ಪಿ ರಾಜೇಶ್, ಬ್ರಾಹ್ಮಣ ನಿಗಮದ ಅಧ್ಯಕ್ಷ ಅಸ್ಗೋಡು ಜಯಸಿಂಹ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ K P Palaiah, S K Manjunath, H C Mahesh, ಆರೈಕೆ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ರವಿಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗಮ್ಮ ಚನ್ನಬಸಪ್ಪ, ಉಪಾಧ್ಯಕ್ಷೆ ಶಕುಂತಲಮ್ಮ, ಮಾಜಿ ಅಧ್ಯಕ್ಷ ರವಿಕುಮಾರ್, ಮುಖಂಡರಾದ ಗುಡ್ಡದಯ್ಯ, ಶರಣಯ್ಯ, ಬಸವರಾಜಪ್ಪ, ಶಂಭುಲಿಂಗಪ್ಪ, ನಿವೃತ್ತ ಪ್ರಾಂಶುಪಾಲ್ ಸಿದ್ದಪ್ಪ ಸೇರಿದಂತೆ ಗ್ರಾಮದ ಮುಖಂಡರು, ಮಹಿಳೆಯರು, ಭಕ್ತರು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಜಗಳೂರಿನ ನೆಚ್ಚಿನ ಶ್ರೀ ಬಿ ಚಿಕ್ಕನಮಟ್ಟಿ ದೇವೇಂದ್ರಪ್ಪ ಸರ್ ಅವರು ಒಂಥರ ಅದೃಷ್ಟವಂತರ, ಅವರು ಶಾಸಕರು ಆಗ್ತಿದ್ದಂಗಲೇ. ಹಾಗಾಗಿ ಅವರಿಗೆ ನಮ್ಮ ಹಸರೋಡು ಗ್ರಾಮಸ್ಥರು ಮತ್ತೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಂದು ಸಂಪೂರ್ಣವಾಗಿರ್ತಕ್ಕಂಥ ಕೆಲಸವನ್ನ ನಿರ್ವಹಿಸಲ್ಲಿ ಸಫಲರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.